ನಮಸ್ಕಾರ ಸ್ನೇಹಿತರೆ, ಸಾಲು ಸಾಲು ಹಗರಣಗಳ ಆರೋಪ ಹೊತ್ತಿರೋ ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಈ ಖಾತೆ ಕಡ್ಡಾಯಗೊಳಿಸಿದ್ದು, E Khata ಕಡ್ಡಾಯ ಮಾಡಿದ್ದು ರಾಜ್ಯದಲ್ಲಿ ಕೋಲಾಹಲ ಕಾರಣ ಆಗಿದೆ. Property Registration, ಮಾರಾಟ ಹೀಗೆ ಭೂ ಸಂಬಂಧಿತ ಕೆಲಸಗಳಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿ ಎಲ್ಲ ಸ್ಟಕ್ ಆಗಿ ಹೋಗಿದೆ. Bengaluru ಲ್ಲಿ ಅರವತ್ತು ಪರ್ಸೆಂಟ್ ರಿಜಿಸ್ಟ್ರೇಷನ್ ಬಿದ್ದು ಹೋಗಿದೆ. ಗ್ಯಾರಂಟಿ ಭಾರದಿಂದ ಆಲ್ರೆಡಿ ಕುಗ್ತಿರೋ ರಾಜ್ಯದ ಖಜಾನೆಗೆ ಬರೋಬ್ಬರಿ ಏಳು ಸಾವಿರ ಕೋಟಿ ರೂಪಾಯಿ ಹೊಡೆತ ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಖುದ್ದು ಹೈಕೋರ್ಟ್ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿದೆ. ಹಾಗಿದ್ರೆ ಇದು ಏನು, E Khata ಸಂಕಷ್ಟ ಏನು, ಈ ಪರಿ ಕಿರಿಕಿರಿ ಯಾಕೆ ಈ ಖಾತಾದಲ್ಲಿ? ಅಸಲಿಗೆ E Khata ಅಂದ್ರೆ ಏನು, ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಯಾಕೆ ಗೊತ್ತಿರಬೇಕು, ಯಾಕೆ ಜಾರಿ ಮಾಡಿದ್ದು, ಏನು ಸಮಸ್ಯೆ ಆಗ್ತಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು E Khata ಸ್ನೇಹಿತರೆ? E Khata ಹೆಸರೇ ಹೇಳುವಂತೆ ಡಿಜಿಟಲ್ ಆಸ್ತಿ ಪ್ರಮಾಣ ಪತ್ರ. ವೆಬ್ ಪೋರ್ಟಲ್ ಒಂದರಲ್ಲಿ E Khata ಸ್ಟೋರ್ ಆಗಿರುತ್ತೆ. ಅದರಲ್ಲಿ ಪ್ರಾಪರ್ಟಿ ಓನರ್ ಹೆಸರು, property identification number, assessment number, ward name, village name, ಹೀಗೆ ಆಸ್ತಿ ಸಂಬಂಧಪಟ್ಟ ಎಲ್ಲ ಮಾಹಿತಿ ದಾಖಲಾಗಿರುತ್ತೆ. ಬ್ಲಾಕ್ ಚೈನ್ ಟೆಕ್ನಾಲಜಿ ಮೂಲಕ ಈ ವೆಬ್ಸೈಟ್ ನಿರ್ಮಾಣ ಮಾಡಿದ್ದೀವಿ ಅಂತ ಸರ್ಕಾರ ಹೇಳ್ಕೊಂಡಿದೆ. ಆರಂಭದಲ್ಲಿ ಇದು ಗ್ರಾಮೀಣ ಪ್ರದೇಶಗಳಿಗೆ ಮಾತ್ರ ಸೀಮಿತ ಆಗಿತ್ತು, ಈ ಸ್ವತ್ತು ಮಾಡಿಸಬೇಕಾಗಿತ್ತು. ಆದರೆ ಕಳೆದ ಅಕ್ಟೋಬರ್ ಒಂದರಿಂದ Bengaluru ಹಾಗೂ ಎಲ್ಲ ನಗರ ಪ್ರದೇಶಗಳಲ್ಲೂ ಕೂಡ E Khata ಮಾಡಿಸೋದು ಕಡ್ಡಾಯ ಮಾಡಲಾಗಿದೆ. ವಸತಿ, ವಾಣಿಜ್ಯ, ಕೃಷಿ ಹೀಗೆ ಯಾವುದೇ ಆಸ್ತಿಯನ್ನ ಮಾರಬೇಕು, ರಿಜಿಸ್ಟರ್ ಮಾಡಬೇಕು ಅಂದ್ರೆ E Khata ಮಾಡಿಸಬೇಕಾಗತ್ತೆ. ಸದ್ಯ Bengaluru ಲ್ಲಿ ಇಪ್ಪತ್ತೆರಡು ಲಕ್ಷ ಆಸ್ತಿ ದಾಖಲೆ ಪತ್ರಗಳಿದ್ದು ಅವುಗಳನ್ನೆಲ್ಲ ಈಗ E Khata ಪೋರ್ಟಲ್ನಲ್ಲಿ ಡಿಜಿಟಲೀಕರಣ ಮಾಡಲಾಗಿದೆ. ಕಂದಾಯ ಇಲಾಖೆ ಆದೇಶದ ಪ್ರಕಾರ ಈಗ ಯಾರೇ Property Registration ಮಾಡಿಸಬೇಕು ಅಥವಾ ಮಾರಾಟ ಮಾಡಬೇಕು ಅಂದರೆ E Khata ತೋರಿಸಲೇಬೇಕು. ಸರ್ಕಾರದ ಈ ಆಸ್ತಿ ವೆಬ್ಸೈಟ್ನಲ್ಲಿ ನಿಮಗೆ E Khata ಸಿಗತ್ತೆ, ಡೌನ್ಲೋಡ್ ಮಾಡ್ಕೋಬಹುದು. ಆದರೆ ಫೈನಲ್ ಕಾಪಿ ಡೌನ್ಲೋಡ್ ಮಾಡೋಕ್ಕೂ ಮೊದಲು ಒಂದು ಕರಡು ಪ್ರತಿ ಅಥವಾ ಡ್ರಾಫ್ಟ್ ಕಾಪಿ ಸಿಗತ್ತೆ. ಅದರಲ್ಲಿ B B M P ಆ ನಿರ್ದಿಷ್ಟ ಪ್ರಾಪರ್ಟಿ ಬಗ್ಗೆ ತನ್ನಲ್ಲಿರೋ ಮಾಹಿತಿಯನ್ನು ಎಂಟರ್ ಮಾಡಿರೋದು ಕಾಣಿಸುತ್ತೆ. ಆದರೆ ಇದು ಬೇಸಿಕ್ ಮಾಹಿತಿ, ಜೊತೆಗೆ ಅಲ್ಲಲ್ಲಿ ಸಣ್ಣ ತಪ್ಪು ಕೂಡ ಆಗಿರಬಹುದು. ಹೀಗಾಗಿ ಆಸ್ತಿ ಮಾಲೀಕರು ತಮ್ಮಲ್ಲಿರೋ ಆಧಾರ್, ಪ್ರಾಪರ್ಟಿಯ ಜಿ ಪಿ ಎಸ್ ವಿವರ, photo, sale deed number, BESCOM meter number ಹೀಗೆ ಆಸ್ತಿ ಸಂಬಂಧಿತ ಎಲ್ಲ ಪೂರಕ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಬಳಿಕ ಆ ವೆಬ್ಸೈಟೇ ಈ ದಾಖಲೆಗಳನ್ನು ವೆರಿಫೈ ಮಾಡಿ ಫೈನಲ್ E Khata ಸರ್ಟಿಫಿಕೇಟ್ನ ಇಶ್ಯೂ ಮಾಡುತ್ತೆ. ನೂರ ಇಪ್ಪತ್ತೈದು ರೂಪಾಯಿ ಪಾವತಿ ಮಾಡೋ ಮೂಲಕ ನೀವು ಈ ಡಾಕ್ಯುಮೆಂಟ್ನ ಪಡಿಬಹುದು. ಇದನ್ನೆಲ್ಲ ನೀವೇ ಖುದ್ದು ಮಾಡಬಹುದು ಅಥವಾ Bengaluru ಒನ್ನಂತಹ ಜನಸ್ನೇಹಿ ಕೇಂದ್ರಗಳಲ್ಲೂ ಕೂಡ ಮಾಡಿಸ್ಕೋಬಹುದು. ಐವತ್ತು ರೂಪಾಯಿ ಸರ್ವಿಸ್ ಚಾರ್ಜ್ ತಗೊಂಡು E Khata ಮಾಡಿಕೊಡ್ತಾರೆ. ಹಾಗಿದ್ರೆ ಇಷ್ಟು ಸಿಂಪಲ್ ಪ್ರೋಸೆಸ್ ಮತ್ತು ಒಳ್ಳೆ ವಿಚಾರ ಅನ್ನೋದಾದರೆ ಮತ್ತ್ಯಾಕೆ ಜನ ಸರ್ಕಾರಕ್ಕೆ ಬೈತಾ ಇದ್ದಾರೆ ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಾ ಇರಬಹುದು. ಅದಕ್ಕೂ ಕಾರಣ ಇದೆ. ಎ ಆರ್ ಒ ಅನ್ನೋ ಲಂಚ ಬಾಕರು ವಿಳಂಬಕ್ಕೆ ಕಾರಣವಾದ ಕಡ್ಡಾಯ. ಅದ್ಯಾವುದೇ ಸಿಸ್ಟಮ್ ಇರಲಿ, ಅಲ್ಲಿ ಮನುಷ್ಯರ ಮಧ್ಯಪ್ರವೇಶಕ್ಕೆ ಅವಕಾಶ ಸಿಕ್ಕರೆ ಭ್ರಷ್ಟರು ಗ್ಯಾರಂಟಿ ಆಟಾಡೋಕೆ ಶುರು ಮಾಡ್ತಾರೆ. E Khata ವ್ಯವಸ್ಥೆಯಲ್ಲೂ ಕೂಡ ಸರ್ಕಾರ ಒಂದು ಎಡವಟ್ಟು ಮಾಡಿಕೊಂಡಿದೆ. E Khata ಹೆಸರಿಗೆ ಡಿಜಿಟಲ್ ಆದರೂ ಕೂಡ ಸರ್ಕಾರ A R O assistant revenue ಆಫೀಸರ್ಗಳ ಅಣತಿಯಲ್ಲಿ ಎಲ್ಲ ಪ್ರಕ್ರಿಯೆ ನಡೆಯುವಂತೆ ಮಾಡಿದೆ.
ಡ್ರಾಫ್ಟ್ ಕಾಪಿಯಲ್ಲಿ ಏನೇ ವ್ಯತ್ಯಾಸ ಇದ್ರೂ ಕೂಡ ಸರಿಪಡಿಸ್ಕೊಳ್ಳೋಕೆ ಆಸ್ತಿ ಮಾಲೀಕರು ಎ ಆರ್ ಒ ಬಳಿಗೆ ಹೋಗಬೇಕು. ಅಲ್ಲದೆ ವೆರಿಫಿಕೇಷನ್ಗೆ ಹತ್ತಾರು ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಇದರಲ್ಲಿ ಡಾಕ್ಯುಮೆಂಟ್ ಒಂದಿಲ್ಲ ಅಂದರೂ ಕೂಡ E Khata ಸಿಗಲ್ಲ. ಆಗ ಕೂಡ ಉಪನೋಂದಣ ಅಧಿಕಾರಿಗಳ ಬಳಿ ಹೋಗಬೇಕು. ಈ ಎ ಆರ್ ಒಗಳು ತಮ್ಮ ಬಳಿ ಬಂದ ಪ್ರಕರಣವನ್ನು ಹತ್ತು ದಿನಗಳ ಒಳಗೆ ಕ್ಲಿಯರ್ ಮಾಡಬೇಕು ಅನ್ನೋ ಆದೇಶ ಇದ್ರೂ ಕೂಡ ಬೇಕಂತ ಡಿಲೇ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಅಲ್ಲದೆ ಯಾವುದಾದ್ರೂ ಅರ್ಜಿಯಲ್ಲಿ ಲೋಪದೋಷ ಉಂಟಾದರೆ ಅರ್ಜಿ ರಿಜೆಕ್ಟ್ ಮಾಡೋ ಅಧಿಕಾರ ಎ ಆರ್ ಒಗಳಿಗೆ ಕೊಡಲಾಗಿದೆ. ಹೀಗಾಗಿ ಉದ್ದೇಶಪೂರ್ವಕವಾಗಿ ನೂರಾರು ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಿದ್ದಾರೆ. ಬೇಕು ಅಂತಲೇ ತೀರಾ ಹಳೆಯ ದಾಖಲೆ ಕೇಳಿ ಸತಾಯಿಸ್ತಾ ಇದ್ದಾರೆ. ನಿವೇಶನದ ಅಳತೆಗೆ ತಕ್ಕಂತೆ ಹದಿನೈದರಿಂದ ಮೂವತ್ತು ಸಾವಿರದವರೆಗೆ ಲಂಚಕ್ಕೆ ಬೇಡಿಕೆ ಇಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಸರ್ಕಾರ ಫಸ್ಟ್ ಇದನ್ನು ಸಾಲ್ವ್ ಮಾಡಬೇಕು. ಈ ಎ ಆರ್ ಒ ಪೊಸಿಷನ್ಗೆ ಬರಲಿಕ್ಕೆ ಸರ್ಕಾರದಲ್ಲಿರೋ ದೊಡ್ಡ ಇನ್ನೂ ದೊಡ್ಡವರು ತಿಮಿಂಗಿಲಗಳು ಅವರಿಗೆ ಪೋಸ್ಟಿಂಗಿಗೆ ಲಂಚ ಇಸ್ಕೊಂಡು ಅಲ್ಲಿ ಎ ಆರ್ ಒ ಆಗಿ ಕೂರಬೇಕು ಅಂದರೆ ನೀವು ಲಂಚ ಕೊಡಿ ಅಂತ ಹೇಳಿ ದುಡ್ಡು ಇಸ್ಕೊಂಡು ಅಲ್ಲಿ ಕೂರಿಸಿಲ್ಲ ಅಂತ ಆದರೆ ನೀವು ದಯವಿಟ್ಟು ಅವರ ಇಂಟರ್ಫಿಯರನ್ನು ತೆಗೆದು ಹಾಕ್ಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ. ಹ್ಯೂಮನ್ ಹ್ಯೂಮನ್ ಇಂಟರ್ಫಿಯರೆನ್ಸ್ ಸರ್ಕಾರದ ಎಷ್ಟಾಗದಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ತೆಗೆದುಹಾಕಿ, ಭ್ರಷ್ಟಾಚಾರ ಕಮ್ಮಿ ಆಗುತ್ತೆ. ಎಲ್ಲವನ್ನ ಆನ್ಲೈನ್ ಮಾಡಿ, ಕಂಪ್ಲೀಟ್ ಆನ್ಲೈನ್ ಮಾಡಿ. ಇಂತಿಂಥ ಕಾರಣ ಇದ್ದರೆ ಮಾತ್ರ ಡಿಲೇ ಮಾಡ್ಬೋದು, ಇಂತಿಂಥ ರೆಕಾರ್ಡ್ಸ್ ಮಾತ್ರ ಕೇಳಬಹುದು ಅನ್ನೋದಕ್ಕೆ ಪ್ರಾಪರ್ ಆಗಿ ಒಂದು ಮೆಕ್ಯಾನಿಸಮನ್ನು ಸೆಟ್ ಮಾಡಿ. ಎಷ್ಟಾಗುತ್ತಷ್ಟು ಅಧಿಕಾರಿಗಳ ಮುಂದೆ, ಸರ್ಕಾರಿ ನೌಕರರ ಮುಂದೆ ಜನಸಾಮಾನ್ಯರು ಬಂದು ನಿಲ್ಲೋದನ್ನು, ಕೈ ಮುಕ್ಕೊಂಡು ನಿಲ್ಲೋದನ್ನು ನೀವು ಅವಾಯ್ಡ್ ಮಾಡಿಸಿದ್ರೆ ನಿಮಗೆ ಪುಣ್ಯ ಕಟ್ಕೊಳ್ತೀರಾ ಸರ್ಕಾರದವರು, ಮುಖ್ಯಮಂತ್ರಿಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು. ಈ ಜನಕ್ಕೆ ಮಾಡೋ ದೊಡ್ಡ ಉಪಕಾರ ಅದೇ ನಿಮ್ಮದು. ಏನು ಬಹುತೇಕ ನಗರ ಪ್ರದೇಶಗಳಲ್ಲಿ ಹಳೆಯ ಬಡಾವಣೆ, ಅಪಾರ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟ ಮಾಲೀಕರ ಬಳಿ ದಾಖಲೆ ಇಲ್ಲ. ದಶಕಗಳ ಹಿಂದೆ ಖರೀದಿ ಮಾಡಿದ ನಿವೇಶನಗಳ ದಾಖಲೆ ಹೊಂದಿಸಿಕೊಳ್ಳೋಕೆ ಮಾಲೀಕರು ಕಚೇರಿಗಳಿಗೆ ಅಲ್ದಾಡಬೇಕಾಗಿದೆ. ಏನು Bengaluru ಲ್ಲಿ ಕೆಲ ಜಾಗಗಳು, ಅದರಲ್ಲೂ ಕೂಡ ಕೃಷಿ ಭೂಮಿಯಿಂದ ಕನ್ವರ್ಟ್ ಆದ ಜಾಗ, ಬಿ ಡಿ ಎ ಸ್ವಾಧೀನ ಮಾಡಿಕೊಂಡ ನಂತರ ಕೈಬಿಟ್ಟ ಜಾಗ, ಎ ಖಾತಾ ಬಿ ಖಾತಾ ಪಡೆಯುವಾಗ ಮ್ಯಾನ್ಯುಯಲ್ ಇದ್ದಿದ್ರಿಂದ ಕೆಲ ದಾಖಲೆ ಇಲ್ಲ ಅಂದರೂ ಖಾತಾ ಆಗೋಗಿವೆ. ಆದರೆ ಈಗ ಆ ದಾಖಲೆಗಳು ಇಲ್ಲದೆ ಇರೋದ್ರಿಂದ E Khata ಮಾಡಿಸೋಕೆ ಕಷ್ಟ ಆಗ್ತಿದೆ. ಇನ್ನು ಕೆಲ ಕಡೆ ಕಟ್ಟಡ ಮಂಜೂರು ನಕ್ಷೆ ಇಲ್ಲದೆ ಇರೋದು ಕೂಡ ಸಮಸ್ಯೆ ಆಗಿದೆ. ಅಥವಾ ವೆಬ್ಸೈಟ್ ಕೂಡ ಪೂರ್ಣ ಪ್ರಮಾಣದಲ್ಲಿ ರೆಡಿಯಾಗಿಲ್ಲ. ಓನರ್ ಹೆಸರು, ಪ್ರಾಪರ್ಟಿ ಡೀಟೇಲ್ಸ್ ಸೇರಿದಂತೆ ಡ್ರಾಫ್ಟ್ ಕಾಪಿಯಲ್ಲಿ ಸಾಕಷ್ಟು ತಪ್ಪು ತೋರಿಸ್ತಾ ಇದೆ. ಕೆಲವೊಂದು ಕಡೆಯಂತೂ ಡ್ರಾಫ್ಟ್ ಕಾಪಿನೇ ಸಿಗ್ತಾ ಇಲ್ಲ. ಇದರ ಜೊತೆಗೆ ಸರ್ವರ್, ಇಂಟರ್ನೆಟ್ ಸಮಸ್ಯೆ ಕೂಡ ಕಾಡ್ತಾ ಇದೆ. ಈ ಎಲ್ಲ ಕಾರಣಗಳಿಂದ E Khata ಸಿಗೋದು ಲೇಟ್ ಆಗ್ತಿದೆ. ಆದರೆ ಆಸ್ತಿ ನೋಂದಣಿ ಮಾಡಿಸಬೇಕಾದ್ರೆ E Khata ಬೇಕೇ ಬೇಕು. ಹೀಗಾಗಿ ಪ್ರಾಪರ್ಟಿ ರಿಜಿಸ್ಟ್ರೇಷನ್ಸ್ ಕೂಡ ತುಂಬ ಡಿಲೇ ಆಗ್ತಿವೆ. ಸಾಮಾನ್ಯವಾಗಿ ಅಕ್ಟೋಬರ್ನಲ್ಲಿ ಆಸ್ತಿ ಪ್ರಮಾಣ ಖರೀದಿ ಹೆಚ್ಚಿರ್ತಾ ಇತ್ತು. ದಸರಾ, ದೀಪಾವಳಿಯಿಂದ ಶುರುವಾಗಿ ವರ್ಷಾಂತ್ಯದ ಕ್ರಿಸ್ಮಸ್ ರಜೆಗಾಗಿ ಬರೋ ಎನ್ ಆರ್ ಐಗಳು ಹೆಚ್ಚಾಗಿ ಆಸ್ತಿ ಖರೀದಿ ಮಾಡ್ತಿದ್ರು. ಆದರೆ E Khata ಗೊಂದಲದಿಂದಾಗಿ ಹಿಂದೇಟು ಹಾಕ್ತಾ ಇದ್ದಾರೆ. ಭಾರತದ ರಿಯಲ್ ಎಸ್ಟೇಟ್ ಡೆವಲಪರ್ಗಳ ಒಕ್ಕೂಟ ಕ್ರೆಡಾಯ್ ಪ್ರಕಾರ ಇದುವರೆಗೂ ಸುಮಾರು ಏಳು ಸಾವಿರ ನೋಂದಣಿಗಳು ವಿಳಂಬ ಆಗಿದ್ದು ಹತ್ತತ್ರ ಏಳೂವರೆ ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಲಾಸ್ ಆಗಿದೆ. ಹೀಗಾಗಿ ಸರ್ಕಾರದ ಕಡ್ಡಾಯ ಆದೇಶದ ವಿರುದ್ಧ Karnataka ಹೈಕೋರ್ಟ್ಗೆ ಪಿ ಎ ಎಲ್ ಕೂಡ ಹಾಕಲಾಗಿದೆ. ಅರ್ಜಿ ಆಲಿಸಿರೋ ಹೈಕೋರ್ಟ್ ಉತ್ತರ ಕೊಡಿ ಅಂತ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದೆ.
ಡಿಜಿಟಲೀಕರಣ ಅಗತ್ಯ, ಮರುಭೂಮಿಲಿ ಸೌದಿ ಸಾಧನೆ. ಇಲ್ಲೊಂದು ಮಾಡೆಲ್ ಸೌದಿಯಿಂದ ನೋಡಿ ತಗೋಬಹುದು ನಾವು. ಭೂ ದಾಖಲೆಗಳು ಆನ್ಲೈನ್ ಆಗೋದು ತುಂಬಾ ಇಂಪಾರ್ಟೆಂಟ್. ಒಳ್ಳೆ ಕೆಲಸ ಇದು, ಮಾಡಲಿ, ಬಟ್ ಫುಲ್ ಹಂಡ್ರೆಡ್ ಪರ್ಸೆಂಟ್ ಮಾಡಲಿ. ಕಂದಾಯ ಇಲಾಖೆ ಅಗತ್ಯ ತಯಾರಿ ಮಾಡ್ಕೊಳ್ಬೇಕಾಗಿರೋದು ಕೂಡ ಮುಖ್ಯ. ಸುಮ್ಮನೆ ಟ್ರಯಲ್ ಅಂಡ್ ಎರರ್ ಮಾಡಬಾರ್ದು ಇದರಲ್ಲಿ. ರೆಡಿ ಇಲ್ಲ ಅಂತ ಹೇಳಿದ್ರೆ ನೋಡಿಕೊಂಡು ಟ್ರಯಲ್ ಥರ ಸಣ್ಣದಾಗಿ ಮಾಡಿ ಆಮೇಲೆ ಫುಲ್ ಜಾರಿ ಮಾಡಬೇಕಾಗಿತ್ತು. ಒಂದೇ ಏಟಿಗೆ ಎಲ್ಲ ಕಡೆ ಜಾರಿ ಅಂತ ಹೇಳಿರೋದ್ರಿಂದ ಈಗ ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ಎ ಆರ್ ಒಗಳಿಗೆ ಜಾಗ ಕೊಟ್ಟಿರೋದು ಲಂಚಕ್ಕೆ ಆಸ್ಪದ ಆಗಿದೆ. ಜೊತೆಗೆ ಯಾವುದೇ ಹೊಸ ನಿಯಮ ಬಂದರೂ ಕೂಡ ಆರಂಭಿಕ ಕೆಲ ದಿನಗಳು ತೊಂದರೆ ಆಗೋದು ಸಾಮಾನ್ಯ. ಸ್ವಲ್ಪ ಸಮಯ ಹೋದರೆ ಸರಿಯಾಗುತ್ತೆ. ಆದರೆ ಅದಕ್ಕೋಸ್ಕರ ಸರ್ಕಾರ ಈ ನಿಯಮವನ್ನೇ ವಾಪಸ್ ತಗೋಬೇಕು, ಎಲ್ಲ ಕಾಗದ ಪತ್ರಗಳ ಮೂಲಕವೇ ನಡಿಬೇಕು ಅಂತ ಹೇಳೋದು ದೊಡ್ಡ ತಪ್ಪು. ಭೂ ದಾಖಲೆಗಳು ಡಿಜಿಟಲೈಸ್ ಆಗೋದು ತುಂಬ ಮುಖ್ಯ ವಿಚಾರ. Karnataka, Bengaluru ಹೆಸರಿಗೆ I T capital. ನಾವು I T capital, ವಿಶ್ವದಲ್ಲಿ ಭೂಪಟದಲ್ಲಿ ಮಾರ್ಕ್ ಮಾಡಿರೋರು ಟೆಕ್ ಕ್ಯಾಪಿಟಲ್. ಆದರೆ ಲ್ಯಾಂಡ್ ರೆಕಾರ್ಡ್ ವಿಚಾರದಲ್ಲಿ ಇನ್ನೂ ಪೇಪರ್ಗೆ ಅಂಟುಕೊಂಡು ದಶಕಗಳಷ್ಟು ಹಿಂದೆ ಇದ್ದೀವಿ. Karnataka ಅಂತ ಅಷ್ಟೇ ಅಲ್ಲ, ಇಡೀ ಭಾರತದ ಪರಿಸ್ಥಿತಿನೇ ಹೇಗಿದೆ. ರಿಯಲ್ ಎಸ್ಟೇಟ್ ಅಂದ್ರೆ ಕರಪ್ಷನ್ನ ಕೂಪ. ಒಂದು ಸೈಟ್ ತಗೋಬೇಕು, ಲೋನ್ ಮಾಡಿ ಸೈಟ್ ತಗೋಬೇಕು ಅಂತ ಯಾವನಾರು ಹೋದ ಅಂತ ಹೇಳಿದ್ರೆ ಅವ್ನು ಲೋನ್ ಅಪ್ರೂವ್ ಆಯ್ತು ಅಂದ್ರೂ ಕೂಡ ಮಾರೋನ್ ಫುಲ್ ಆನ್ಲೈನ್ ಪೇಮೆಂಟಿಗೆ ರೆಡಿನೇ ಇರೋದಿಲ್ಲ. ಅವ್ನು ಕ್ಯಾಶ್ ಕೊಡಿ ಅಂತಾನೆ. ಏನು ಬ್ಯಾಂಕ್ನವ್ರು ಲೋನ್ ಕೊಟ್ಟವ್ರು ಕ್ಯಾಶ್ ತಂದು ಕೊಡ್ತಾರೆ, ಯಾರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕೇಳ್ತಾರೆ. ಈ ರೀತಿಯ ಪರಿಸ್ಥಿತಿ ಇದೆ. ತುಂಬಾ ಡೇಂಜರಸ್ ಸಿಚುವೇಶನ್ ಇದೆ ರಿಯಲ್ ಎಸ್ಟೇಟ್ನಲ್ಲಿ. ರಿಜಿಸ್ಟ್ರೇಷನ್ನಲ್ಲಂತೂ ದೇವರೇ ಪರಮಾತ್ಮನೇ ನಮ್ಮ ಸುತ್ತಮುತ್ತ ಆಗೋದನ್ನು ಕೇಳ್ತಾ ಇದ್ರೆ ಭಯ ಆಗುತ್ತೆ. ಆ ಪರಿ ಭ್ರಷ್ಟಾಚಾರ, ಆ ಪರಿ ಭ್ರಷ್ಟಾಚಾರ. ಡಿಜಿಟಲೈಸೇಷನ್ ಎಲ್ಲ ಕ್ಷೇತ್ರದಲ್ಲೂ ನುಗ್ಗಿದೆ, ಆದರೆ ಕಂದಾಯ ಇಲಾಖೆಯೊಂದನ್ನು ಬಿಟ್ಟು. ಸೌದಿಲಿ ನಜೀಬ್, ಸಾಕ್ ಅನ್ನೋ ವೆಬ್ಸೈಟ್ಗಳು ಲ್ಯಾಂಡ್ ವಿಚಾರದಲ್ಲಿ ಎಂಡ್ ಟು ಎಂಡ್ ಸರ್ವಿಸ್ ಕೊಡ್ತವೆ. ಅಂದ್ರೆ ಕೇವಲ ಒಂದೇ ವೆಬ್ಸೈಟ್ನಲ್ಲಿ ನೀವು ಲ್ಯಾಂಡ್ ರಿಜಿಸ್ಟ್ರೇಷನ್, ಮಾರಾಟ ಸೇರಿದಂತೆ ಎಲ್ಲ ಕೆಲಸನೂ ಮಾಡ್ಬೋದು. ಲ್ಯಾಂಡ್ ವ್ಯಾಲ್ಯೂ ನಿರ್ಧಾರ ಆಗೋದು, ಪೇಮೆಂಟ್ ಮಾಡೋದು, ಲೀಗಲ್ ಅಪ್ರೂವಲ್ ಎಲ್ಲ ಒಂದು ವೆಬ್ಸೈಟ್ನಲ್ಲಿ ಆಗುತ್ತೆ. ಸೌದಿಲಿ ಬ್ಲಾಕ್ ಚೈನ್ ಟೆಕ್ನಾಲಜಿ ಮೂಲಕ ಇದೆಲ್ಲ ನಡೆಯುತ್ತೆ. ಯಾವ ಮಧ್ಯವರ್ತಿನೂ ಇರಲ್ಲ, ಮೋಸನೂ ಆಗಲ್ಲ. ಒಂಚೂರು ಪೇಪರ್ ವರ್ಕ್ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ತಗೊಳ್ಳೋ ಕೆಲಸ ಅರ್ಧ ಗಂಟೆಲಿ ಆಗುತ್ತೆ. ಅಲ್ಲಿ ಕಾಲಹರಣ ಮಾಡೋದು ತಪ್ಪುತ್ತೆ. ಇಷ್ಟು ಟ್ರಾನ್ಸ್ಪರೆನ್ಸಿ ಇರೋದ್ರಿಂದಲೇ ವಿದೇಶಿ ಹೂಡಿಕೆದಾರರು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಮರುಭೂಮಿಲಿ ದುಡ್ಡನ್ನು ಸುರಿತಾ ಇದ್ದಾರೆ. ಲಿಟ್ರಲಿ ಪ್ರವಾಹ ದುಡ್ಡಿಂದು. ಹೀಗಾಗಿ ಸೌದಿ ಭೂಮಿಗೆ ಚಿನ್ನದ ಬೆಲೆ ಬರ್ತಾ ಇದೆ. ಸೌದಿ ರಿಯಲ್ ಎಸ್ಟೇಟ್ ನೂರ ಎಂಬತ್ತೆಂಟು ಲಕ್ಷ ಕೋಟಿ ಮೌಲ್ಯದ ಮೆಗಾ ಮಾರ್ಕೆಟ್ ಆಗಿದೆ. ಸೌದಿ ಎಕಾನಮಿಗೆ ಎಂಟರಿಂದ ಹತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಆದಷ್ಟು ಬೇಗ ನಮ್ಮವರು ಕೂಡ ಇದನ್ನು ನೋಡಿ ಸ್ವಲ್ಪ ಕಲ್ತ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. Thank you so much. ಈ ವರದಿನ ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ, ಅವೇರ್ನೆಸ್ ಮೂಡಿಸೋಕೆ ಹೆಲ್ಪ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನು? ಲ್ಯಾಂಡ್ ಪರ್ಚೇಸ್, ಸೈಟ್ ಪರ್ಚೇಸ್, ಮನೆ ಪರ್ಚೇಸ್, ಮಾರಾಟ, ಈ ಸಂದರ್ಭದಲ್ಲಿ ನೀವು ಫೇಸ್ ಮಾಡೋ ಭ್ರಷ್ಟಾಚಾರದ ಕರ್ಮಕಾಂಡಗಳು ಏನೇನು ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಚೂರು ಈ ಬಗ್ಗೆ ಒಂದು ಚರ್ಚೆ ಆಗಲಿ ನೋಡೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.